ನಾಶನಂ ಪ್ರಣಾಮೋ ದುಃಖಶಮನಃ ತಂ ನಮಾಮಿ ಹರಿಂ ಪರಂ. ಶ್ರೀಮದ್ಭಾಗವತದ ಕೊನೆಯಲ್ಲಿ ಭಗವಂತನ ನಾಮಸ್ಮರಣೆಯ ಮಹತ್ವವನ್ನು ಈ ರೀತಿಯಾಗಿ ತಿಳಿಸಿಕೊಟ್ಟಿದ್ದಾರೆ ಹಾಗೂ ಭಗವಂತನ ಪ್ರಣಾಮದ ಮಹತ್ವವನ್ನು ತಿಳಿಸಿಕೊಡ್ತಾರೆ. ನಾಮ ಸಂಕೀರ್ತನಂ ಯಸ್ಯ ಸರ್ವಪಾಪ ಪ್ರಣಾಶನ. ಭಗವಂತನ ನಾಮಗಳ ಸಂಕೀರ್ತನ ಇದು ನಮ್ಮ ಎಲ್ಲ ಪಾಪಗಳನ್ನು ಕಳೆದು ಹಾಕುತ್ತದೆ. ಇಷ್ಟು ಹೊತ್ತು ಪ್ರವಚನವನ್ನು ನೀವು ಕೇಳಿದಿರಿ, ವಿದ್ವಾಂಸರೆಲ್ಲ ಹೇಳಿದರು. ದುಃಖಗಳಿಗೆ ಮೂಲ ಪಾಪಗಳು. ಜನಗಳು ದೇವರ ಮೇಲೆ ಆಕ್ಷೇಪ ಮಾಡುವುದುಂಟು. ಏನು ತಪ್ಪು ಮಾಡದಿದ್ದರೂ ದೇವರು ಸುಮ್ಮನೆ ಅನ್ಯಾಯವಾಗಿ ಅವರಿಗೆ ದುಃಖ ಕೊಟ್ಟ ಅಂತ. ಎಲ್ಲ ಸಜ್ಜನರು ಇದನ್ನು ಸ್ಪಷ್ಟವಾಗಿ ತಿಳಿಯಬೇಕು. ದೇವರು ಅನ್ಯಾಯ ಮಾಡಿದ ಅನ್ನುವ ಮಾತೇ ದೊಡ್ಡ ಅನ್ಯಾಯ. ಎಂದಿಗೂ ಯಾರಿಗೂ ದೇವರು ಅನ್ಯಾಯ ಮಾಡುವುದಿಲ್ಲ. ಅನ್ಯಾಯ ಮಾಡಿದ ಅಂತ ನಾವು ಹೇಳುವುದು ಯಾವಾಗ ಅಂದರೆ, ಒಬ್ಬ ವ್ಯಕ್ತಿ ಏನು ತಪ್ಪು ಮಾಡಿಲ್ಲ ಅಂತ ನಮ್ಮ ಕಣ್ಣಿಗೆ ತೋರಿದರೆ, ಅಂಥವನಿಗೇನೋ ಒಂದು ಸಣ್ಣ ಪುಟ್ಟ ದುಃಖ ಬಂದು ಬಿಟ್ಟರೆ, ಅಯ್ಯೋ ದೇವರು ಅನ್ಯಾಯ ಮಾಡಿದ, ಸುಮ್ಮನೆ ಅವನು ಏನೂ ತಪ್ಪು ಮಾಡಿಲ್ಲ ಅಂತ. ಇದೇ ನಾವು ಮಾಡ್ತಾ ಇರುವ ತಪ್ಪು. ನಮ್ಮ ಕಣ್ಣಿಗೆ ಕಾಣುವಂತೆ ತಪ್ಪು ಮಾಡಿಲ್ಲ ಅಂದರೆ ಆ ಮನುಷ್ಯ ತಪ್ಪೇ ಮಾಡಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮ ಕಣ್ಣಿಗೆ ಕಾಣದೆ ಈ ಜನ್ಮದಲ್ಲಿಯೂ ಬಹಳ ದೊಡ್ಡ ತಪ್ಪು ಮಾಡಿದರೆ ಅದರ ಪ್ರತಿಫಲವನ್ನು ಅನುಭವಿಸ್ತಾ ಇರ್ತಾನೆ. ಇದೇ ಜನ್ಮದಲ್ಲಿ ಮಾಡಬೇಕಾದ ಅಗತ್ಯವೂ ಇಲ್ಲ. ಕಳೆದ ಜನ್ಮದಲ್ಲಿ, ಅದರ ಹಿಂದೆ, ಅದರ ಹಿಂದೆ ಯಾವುದೋ ಜನ್ಮದಲ್ಲಿಯೂ ಅವನು ತಪ್ಪು ಮಾಡಿರ್ಬೋದು. ದೇವರ ಒಂದು ಕಾರುಣ್ಯ ಎಂದರೆ ತಪ್ಪು ಮಾಡಿದ್ದನ್ನೆಲ್ಲ ಒಂದೇ ಸಲ ಅನುಭವಿಸಬೇಕು ಅಂತ ಶಿಕ್ಷೆ ಕೊಡೋದಿಲ್ಲ. ನಮ್ಮ ಹೆಸರಿನಲ್ಲಿ ಪಾಪಗಳು ಸಾವಿರ, ಲಕ್ಷ, ಕೋಟಿ, ಅನಂತ ಪಾಪಗಳು ಇರುತ್ತವೆ. ಅದೆಲ್ಲ ಪಾಪಗಳ ಫಲವನ್ನು ಒಂದೇ ಸಲ ಕೊಡೋದಿಲ್ಲ ದೇವರು. ಹಾಗೆ ಕೊಟ್ಟರೆ ಅನುಭವಿಸಲಿಕ್ಕೂ ಆಗೋದಿಲ್ಲ. ಅದಕ್ಕೇನು ಮಾಡ್ತಾನೆ ಅಂದರೆ, ಒಂದು ಸ್ವಲ್ಪ ದೊಡ್ಡ ಬೆಟ್ಟದಷ್ಟು ಪಾಪಗಳಿದ್ದರೆ ಅದರೊಳಗಿನ ಒಂದು ಸಣ್ಣ ಕಣ ತೆಗೆದುಕೊಳ್ತಾನೆ. ಒಂದು ಸಣ್ಣ ಕಣ, ಒಂದು ಆಟಮ್, ಅಷ್ಟೇ ಪಾಪದ ಫಲವನ್ನು ಕೊಡ್ತಾನೆ. ಮತ್ತೆ ಒಂದನ್ನು ತಿಳಿದುಕೊಳ್ಳಿ, ಎಲ್ಲರೂ ಬರೀ ಪಾಪ ಮಾಡಿರ್ತಾರೆ ಅಂತಲ್ಲ, ಬೇಕಾದಷ್ಟು ಸಜ್ಜನರು ಪುಣ್ಯ ಮಾಡುವವರು ಇರ್ತಾರೆ. ನೀವೆಲ್ಲ ಪುಣ್ಯ ಮಾಡ್ತಾ ಇದ್ದೀರಲ್ಲ ಈಗ, ಈ ಪುಣ್ಯದ ಫಲವೂ ಇರುತ್ತೆ, ಈ ಜನ್ಮದ್ದಲ್ಲ, ಅದು ಎಷ್ಟೋ ಜನ್ಮಗಳದು ಇರುತ್ತೆ, ಈ ಜನ್ಮದ್ದು ಇರ್ತದೆ. ಅಂತಹ ಪುಣ್ಯದ ರಾಶಿ ಒಂದು ಕಡೆಗೆ, ಪಾಪದ ರಾಶಿ ಒಂದು ಕಡೆಗೆ.
ಒಂದಾದ ಮೇಲೆ ಒಂದು ಕಷ್ಟಗಳನ್ನೇ ದೇವರು ಕೊಡ್ತಾ ಹೋದರೆ ಕಷ್ಟ ಅನುಭವಿಸಲಿಕ್ಕಾಗೋದಿಲ್ಲ. ಅಷ್ಟೇ ಅಲ್ಲ, ಈ ಸಂಸಾರದಲ್ಲಿರುವಾಗ ಕೇವಲ ಪುಣ್ಯದ ಫಲವನ್ನು ಸುಖವನ್ನು ಕೊಟ್ಟರೂ ನಮಗೆ ಅನುಭವಿಸಲಿಕ್ಕಾಗೋದಿಲ್ಲ. ಮೋಕ್ಷದಲ್ಲಿ ಸಾಧ್ಯ ಇದೆ. ಆದರೆ ಈಗ ಇನ್ನೂ ನಾವು ಪ್ರಕೃತಿಯ ಬಂಧದೊಳಗಿರುವಾಗ ಅಷ್ಟು ಸುಖವನ್ನು ನಮಗೆ ಅನುಭವಿಸುವ ಯೋಗ್ಯತೆ ಇಲ್ಲ ಒಂದೇ ಸಲ ಕೊಟ್ಟರೆ. ಎಷ್ಟೋ ಜನ ಬಹಳ ಬಡತನದಲ್ಲಿದ್ದವರು ಇದ್ದಕ್ಕಿದ್ದ ಹಾಗೆ 10 ಕೋಟಿ ರೂಪಾಯಿ ಲಾಟ್ರಿ ನಿನಗೆ ಹತ್ತಿದೆ ಅಂತ ಅದನ್ನು ಕೇಳಿದ ತಕ್ಷಣ ಹಾರ್ಟ್ ಫೇಲ್ ಆಗಿ ಸತ್ತವರಿದ್ದಾರೆ. ಯಾಕೆ ಅಂದರೆ ಆನಂದ ತಡೆದುಕೊಳ್ಳೋದಕ್ಕಾಗಿಲ್ಲ ಅಂತ. ಅಷ್ಟು ಸುಖವನ್ನು ತಡೆದುಕೊಳ್ಳೋದಕ್ಕೆ ಮನುಷ್ಯನಿಗೆ ಶಕ್ತಿ ಇರೋದಿಲ್ಲ, ದುಃಖ ಬಹಳ ಆದರೂ ತಡೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ದೇವರು ಸುಖಸ್ಯಾನಂತರಂ ದುಃಖಂ ದುಃಖಸ್ಯಾನಂತರಂ ಸುಖಂ. ಎಲೆ ಮೇಲೆ ಬಡಿಸುವಾಗಲೂ ಒಂದು ಸ್ವೀಟು ಒಂದು ಹಾಟು ಬಡಿಸ್ತಿರ್ತಾರೆ. ಒಂದು ಸಿಹಿ ಬಡಿಸಿದ ಮೇಲೆ ಒಂದು ಖಾರ, ಆಮೇಲೆ ಮತ್ತೊಂದು ಸಿಹಿ. ಒಂದೇ ಸಲ ಸಿಹಿ ಹೋಗೋದು ಬೇಡ ಅಂತ. ಅದು ಒಂದು ಸಿಹಿ ತಿಂದ ಮೇಲೆ ಇನ್ನೊಂದು ಸಿಹಿ ತಿಂದರೆ ಅದು ಸಿಹಿ ಅನಿಸೋದೇ ಇಲ್ಲ, ಮಧ್ಯದಲ್ಲಿ ಒಂದು ಸ್ವಲ್ಪ ಖಾರ ಬೇಕು. ಹಾಗೆ ಭಗವಂತ ಸುಖ ದುಃಖ ಸುಖ ದುಃಖ ಹೀಗೆ ಕೊಡ್ತಾ ಕೊಡ್ತಾ ಸ್ವಲ್ಪ ಸ್ವಲ್ಪ ಸುಖ ಕೊಡ್ತಾ ಇರ್ತಾನೆ. ಆದರೆ ನಮ್ಮ ಪಾಪ ಇರೋದು ಬೆಟ್ಟದಷ್ಟು, ನಮಗೂ ಕೊಟ್ಟಿರೋದು ಒಂದೊಂದೇ ಕಣ ಕೊಡ್ತಾ ಇರ್ತಾನೆ. ಮಧ್ಯದಲ್ಲಿ ಸುಖಗಳನ್ನು ಜೋಡಿಸ್ತಾ ಇರ್ತಾನೆ ಸ್ವಲ್ಪ ಸ್ವಲ್ಪ. ಆದರೆ ಈ ಜನ್ಮದಲ್ಲಿ ನಾವೇನು ಮಾಡಿಲ್ಲ ಅಂತಂದ ಮಾತ್ರಕ್ಕೆ ನಾವೇನು ಮಾಡೇ ಇಲ್ಲ ಅಂತ ತಿಳ್ಕೊಬಾರದು. ಈ ಜನ್ಮದಲ್ಲಿ ಏನು ಕಡಿಮೆ ಇಲ್ಲ, ಮತ್ತೆ ಬೇಕಾದಷ್ಟು ಪಾಪಗಳಿರತ್ತೆ. ಹಾಗೆ ಎದ್ದು ತೋರೋ ಪಾಪಗಳು ಇರದೇ ಇದ್ದರೂ ಜನ್ಮಾಂತರದಲ್ಲಿ ಮಾಡಿದ್ದು ಬೇಕಾದಷ್ಟು ಇರ್ತದೆ. ಆ ಪಾಪಗಳ ಫಲವನ್ನು ಭಗವಂತ ನಮಗೆ ಕೊಡ್ತಾ ಇರ್ತಾನೆ ಹೊರತು ಸರ್ವಥಾ ಅನ್ಯಾಯ ಮಾಡೋದಿಲ್ಲ. ನೋಡಿದರೆ ದೊಡ್ಡ ನ್ಯಾಯ. ಯಾಕೆ ಅಂದರೆ ಪಾಪದ ಫಲವನ್ನು ಕೊಡ್ತಾನೆ ಅನ್ನೋದು ಒಂದು ನ್ಯಾಯ. ಒಂದೇ ಸಲ ಕೊಡದೆ ನಮ್ಮ ಮೇಲೆ ಅಷ್ಟು ಪ್ರೀತಿ ಮಾಡಿ ಸ್ವಲ್ಪ ಸ್ವಲ್ಪ ಕೊಡ್ತಾನಲ್ಲ, ಇದಕ್ಕಿಂತ ದೊಡ್ಡ ಕಾರುಣ್ಯ ಏನು ಬೇಕು? ಇವತ್ತು ನಾವು, ನೀವು, ಇಲ್ಲಿ ಕುಳಿತವರು ಅಥವಾ ಬೇರೆ ಅಧಿಕಾರಿಗಳು ಏನಾದರೂ ವ್ಯವಹಾರದೊಳಗೆ ತಪ್ಪಿದರೆ ಮೇಲೆ ಒಂದು ಶಾಸನ ಮಾಡೋ ವ್ಯಕ್ತಿಗಳಿದ್ದಾರೆ, ಶಾಸಕರಿದ್ದಾರೆ. ಅದಕ್ಕೆ ತಪ್ಪಾಗಿ ನಡೆದರೆ ನ್ಯಾಯಾಂಗ ಇದೆ, ಅವರು ಆಕ್ಷನ್ ತಗೊಳ್ಕೊಳ್ತಾರೆ. 108 ಸಮಸ್ಯೆಗಳಿವೆ. ಮನುಷ್ಯನಿಗೊಂದು ಭಯ ಇದೆ, ದೇವರಿಗೇನಿದೆ ಹೇಳಿ? ಸುಪ್ರೀಂ ಸರ್ವೋತ್ತಮನಾದವನು ಭಗವಂತ, ಅವನ ಮೇಲೆ ಯಾರಿಲ್ಲ. ಹೀಗಾಗಿ ದೇವರು ತಾನು ಏನಾದರೂ ಮಾಡಬಹುದು, ಅವನು ಯಾರು ಕೇಳೋರಿಲ್ಲ ಅಂತ. ಆದರೆ ಹಾಗೆ ಮಾಡೋದಿಲ್ಲ. ಸ್ವೇಚ್ಛಾ ನಿಯಮತೋ ಹರಿಹಿ, ಇದು ಬಹಳ ದೊಡ್ಡದು. ನಾವು ಬಹಳ ಪ್ರಾಮಾಣಿಕರಾಗಿದ್ದೇವೆ ಅನ್ನೋದು ದೊಡ್ಡದಲ್ಲ, ಯಾಕೆಂದ್ರೆ ಭಯ ಇದೆ ನಮಗೆ. ನಾವು ಪ್ರಾಮಾಣಿಕರಾಗಿಲ್ಲದೆ ಇದ್ರೆ ಸಮಾಜ ಏನಂತದೋ, ಮೇಲಧಿಕಾರಿಗಳೇನಂತಾರೋ, ಕೋರ್ಟ್ ಏನು ಹೇಳ್ತದೆ, ನಾಳೆ ಏನು ಸರ್ಕಾರ ಶಿಕ್ಷೆ ಕೊಡುತ್ತೆ, ಅಥವಾ ನಾಲ್ಕು ಜನರ ಮಧ್ಯದಲ್ಲಿ ಏನು ಮರ್ಯಾದೆ ಹೋಗುತ್ತೆ, ಇದೆಲ್ಲ ಭಯಗಳಿವೆ.
ಈ ಯಾವ ಭಯಗಳೂ ಇಲ್ಲದೆ ಇರುವಂತಹ ಅಭಯನಾದ ವ್ಯಕ್ತಿ ಭಗವಂತ. ಅವನಿಗೆ ಯಾರ ಭಯವೂ ಇಲ್ಲ, ಏನು ಬೇಕಾದ್ದು ಮಾಡ್ಬೋದು ಅವನು, ಆದರೆ ಮಾಡೋದೇ ಇಲ್ಲ. ಎಲ್ಲ ನಿಯಮಗಳಿದ್ದ ಮಾನವರೇ ತಪ್ತಾರೆ, ಏನೂ ನಿಯಮಗಳಿಲ್ಲದೆ ಇದ್ರೂ ಯಾವುದನ್ನೂ ತಪ್ಪದಂತೆ ಮಾಡುವವನು ದೇವರು ಅನ್ನೋದಕ್ಕೆ ಬಹಳ ಸಜ್ಜನರಿದ್ರೆ ದೇವರಂಥ ಮನುಷ್ಯ ಅಂತ. ದೇವರಲ್ಲ, ದೇವರಂಥ ಮನುಷ್ಯ ಅಂತ. ಅದರರ್ಥ ದೇವರು ಹೇಗೆ ನ್ಯಾಯವಾಗಿ ನಡೆದುಕೊಳ್ತಾನೋ ಹಾಗೆ ನ್ಯಾಯವಾಗಿ ನಡೀತಾನೆ ಅಂತ. ಪೂರ್ಣ ಸಾಮ್ಯ ತಿಳಿಯಬಾರದು. ಸೂರ್ಯ ಈ ಎಷ್ಟೋ ದೀಪಗಳ ಮೇಲೆ ಹಾಕಿರ್ತಾರೆ ನೋಡಿ, ಸೂರ್ಯ ಅಂತ ಬಲ್ಬು. ಆ ಸೂರ್ಯನಷ್ಟು ಬಲ್ಬ್ ಇದೆಯಾ? ಇದು ಪ್ರಕಾಶ ಕೊಡುತ್ತಾ? ಅಲ್ಲ. ಸೂರ್ಯ ಹೇಗೆ ಬೆಳಕು ಕೊಡ್ತಾನೆ, ಇದೂ ಬೆಳಕು ಕೊಡುತ್ತೆ. ಅದಕ್ಕೂ ಇದಕ್ಕೂ ಅಂತರ ಬಹಳ ಇದೆ. ಆದರೆ ಸೂರ್ಯನಂತೆ ಬೆಳಕು ಕೊಡುತ್ತೆ ಅಂತ ದೀಪಕ್ಕೆ ಸೂರ್ಯ ದೀಪ ಅಂತ ಕರೀತಾರೆ. ಹಾಗೆ ಭಗವಂತನ ಸ್ವಲ್ಪ ಸಾಮ್ಯ. ಯಾಕೆ? ದೇವರು ಎಂದೂ ಅನ್ಯಾಯ ಮಾಡೋದಿಲ್ಲ. ಹೀಗಾಗಿ ಯಾರು ನ್ಯಾಯವಂತರೋ ಧರ್ಮವಂತರೋ ದೇವರಂಥ ಮನುಷ್ಯ ಅಂತ ಅವನನ್ನು ಹೇಳೋ ಪದ್ಧತಿ. ದೇವರ ಹಾಗೆ ಇದ್ದಾನೆ. ಆ ರೀತಿ ಭಗವಂತ ಸರ್ವೋತ್ತಮನಾಗಿದ್ದು ಯಾವ ಭಯ ಇಲ್ಲದೇ ಇದ್ದರೂ, ಯಾವ ನಿಯಮ ಪರಿಪಾಲನೆ ಮಾಡುವ ಅವಶ್ಯಕತೆ ಇಲ್ಲದಿದ್ದರೂ ಎಲ್ಲ ನಿಯಮ ಪರಿಪಾಲನೆ ಮಾಡ್ತಾನೆ. ಅಂಥ ದೇವರು ನಮಗೂ ಒಂದಿಷ್ಟು ನಿಯಮಗಳನ್ನು ಚೆನ್ನಾಗಿ ಪರಿಪಾಲನೆ ಮಾಡುವ ಶಕ್ತಿ ಕೊಡಲಿ ಅಂತ ನಾವು ಬೇಡಿಕೊಳ್ಳಬೇಕು. ಇಂತಹ ಆ ಭಗವಂತ ಅಷ್ಟು ದಯಾ ಸಾಗರನಾದಂತಹ ಪರಮಾತ್ಮ ನಾವು ಇಷ್ಟೆಲ್ಲ ಪಾಪಗಳನ್ನು ಮಾಡಿದ್ದಕ್ಕೆ ಫಲ ಕೊಡ್ತಾನೆ ಅಂತ ಇಷ್ಟೊತ್ತು ಕೇಳಿದಿರಿ. ಆದರೆ ಕೊಟ್ಟೇ ಕೊಡ್ತಾನ? ಇಲ್ಲ. ಕೆಲವೊಮ್ಮೆ ಅದನ್ನು ಕ್ಷಮೆ ಮಾಡ್ತಾನೆ, ಮಾಫಿ ಮಾಡ್ತಾನೆ. ಹೇಗೆ ಕ್ಷಮೆ ಮಾಡ್ತಾನೆ ಅದನ್ನು ಹೇಳ್ತಾರೆ. ನಾಮ ಸಂಕೀರ್ತನಂ ಯಸ್ಯ ಸರ್ವ ಪಾಪ ಪ್ರಣಾಶನಂ. ಭಕ್ತಿಯಿಂದ ಅವನ ನಾಮಗಳನ್ನು ಹೇಳಬೇಕು. ಮಾನ ಬಿಡಬೇಕು, ನಾಮ ಹಿಡಿಬೇಕು. ಉಲ್ಟಾ ಮಾನ ನಾಮ. ಮಾನ ಅಂದರೆ ಅಹಂಕಾರ. ನಾನು ಬಹಳ ದೊಡ್ಡವ ಅನ್ನುವ ಮಾನ ಅಹಂಕಾರ. ನಾನ್ಯಾಕೆ ದೇವರ ಹೆಸರು ತಗೊಳ್ಬೇಕು? ನನಗೇನು ಕಡಿಮೆ ಇದೆ, ನನಗೆ ಬೇಕಾದಷ್ಟು ಶಕ್ತಿ ಇದೆ, ನನಗೆ ಯಾವ ದೇವರು ಬೇಡ, ಯಾರು ಬೇಡ, ನಾನು ನನ್ನ ಕಾಲ ಮೇಲೆ ನಾನು ನಿಂದಿರ್ಕೊಳ್ತೇನೆ, ನನ್ನ ಶಕ್ತಿ ಇದೆ, ದೈಹಿಕ ಬಲ ಇದೆ, ಬೇರೆ ಜನಬಲ ಇದೆ, ಧನಬಲ ಇದೆ, ದೇಹ ಬಲ ಇದೆ. ಹೀಗೆ ಮಾನ ಅಹಂಕಾರಕ್ಕೆ ನಾವು ವಶರಾದರೆ ನಮಗೆ ಅಧೋಗತಿಯೇ. ಅದನ್ನೇ ತಿರುಗಿಸಿಬಿಟ್ರೆ ಸಾಕು, ನಮ್ಮ ಉದ್ಧಾರ ಆಗಿ ಹೋಗ್ತದೆ. ಮಾನ ಬಿಟ್ಟು ದೇವರ ನಾಮ ಹಿಡಿದರೆ, ಆ ದೇವರ ನಾಮಸ್ಮರಣೆಯನ್ನು ನಾವು ಮಾಡ್ತೇವೆ ಅಂತಾದರೆ ನಮ್ಮ ಉದ್ಧಾರವಾಗ್ತದೆ. ಅಷ್ಟೇ ಇರೋದು, ಬಹಳ ದೊಡ್ಡದೇನಿಲ್ಲ.
ಸ್ವಲ್ಪ ಶಬ್ದವನ್ನ ತಿರುಗಿಸಿ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡ್ರೆ ಸಾಕು. ಹರೇ ನಾರಾಯಣ ಮುರಾರೇ ಕೃಷ್ಣ ಗೋವಿಂದ ಅಂತ ಭಗವಂತನ ನಾಮಗಳನ್ನು ಸುಮ್ಮನೆ ಹೇಳಿದ್ರಲ್ಲ, ಭಕ್ತಿಯಿಂದ ಹೇಳಿದರೆ ನಮ್ಮ ಕೋಟಿ ಕೋಟಿ ಪಾಪಗಳ ಪರಿಹಾರ ಮಾಡುತ್ತೆ. ನೋಡಿ, ಇದು ಕಾರುಣ್ಯವಲ್ಲದೆ ಇನ್ನೇನು.